ಸರ್ಕಾರದ ವಿರುದ್ಧ KPSC ಅಭ್ಯರ್ಥಿಗಳು ಭುಗಿಲೆದ್ದಿದ್ದಾರೆ. ಗೆಜೆಟೆಡ್ ಪ್ರೊಬೇಷನರಿ ಪೂರ್ವಭಾವಿ ಪರೀಕ್ಷೆ ಇದಾಗಿದ್ದು, ಅಭ್ಯರ್ಥಿಗಳು ಫುಲ್ ಗರಂ ಆಗಿದ್ದಾರೆ. ಕೆಲಸದ ದಿನವೇ ಈ ಒಂದು ಎಕ್ಸಾಮ್ ಅನ್ನ ನಿಗದಿಪಡಿಸಿದ ಹಿನ್ನೆಲೆ ಅಭ್ಯರ್ಥಿಗಳು ಫುಲ್ ಕೆಂಡಾಮಂಡಲವಾಗಿದ್ದು, ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ, ನೋಡ್ಕೊಂಬರೋಣ ಬನ್ನಿ. ಸರ್ಕಾರದ ವಿರುದ್ಧ KPSC ಅಭ್ಯರ್ಥಿಗಳು ಭುಗಿಲೆದ್ದಿದ್ದಾರೆ. KPSC ಪರೀಕ್ಷಾ ವೇಳಾಪಟ್ಟಿ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಇದಾಗಿದ್ದು, ಆಗಸ್ಟ್ 27ರ ಮಂಗಳವಾರ ಕೆಲಸದ ದಿನ KPSC ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ಕೆಲಸದ ದಿನವೇ ಪರೀಕ್ಷೆ ಇಟ್ಟಿದ್ದರಿಂದ ಅಭ್ಯರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಪರೀಕ್ಷಾ ಕೇಂದ್ರಗಳು ಸಹ ಬೇರೆ ಬೇರೆ ಜಿಲ್ಲೆಗಳಲ್ಲಿವೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರ ಸ್ಥಾಪನೆಗೂ ವಿರೋಧ ವ್ಯಕ್ತವಾಗಿದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಾಮಾನ್ಯವಾಗಿ ಭಾನುವಾರ ಇರುತ್ತೆ. ಆದರೆ ವೀಕ್ ಡೇಸ್ನಲ್ಲಿ ಪರೀಕ್ಷೆ ಇಟ್ಟಿರುವುದು ಇದೇ ಮೊದಲು. ಈ ಮೊದಲು ಆಗಸ್ಟ್ 25ರ ಭಾನುವಾರ ನಿಗದಿಗೊಳಿಸಲಾಗಿತ್ತು. ಅಂದು ಬ್ಯಾಂಕಿಂಗ್ ಪರೀಕ್ಷೆಗಳಿರುವುದರಿಂದ ಪರೀಕ್ಷೆಗೆ ಆಕ್ಷೇಪ ವ್ಯಕ್ತವಾಗಿತ್ತು. ಮುಖ್ಯಮಂತ್ರಿ ಕೂಡ ಪರೀಕ್ಷೆ ಮುಂದೂಡುವ ಬಗ್ಗೆ ತಿಳಿಸಿದ್ರು. ಹಠಕ್ಕೆ ಬಿದ್ದಂತೆ KPSC ಪರೀಕ್ಷೆ 2 ದಿನ ಮಾತ್ರ ಮುಂದೂಡಲಾಗಿದೆ. ದೂರದ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರಗಳು ಇರುವುದರಿಂದ ಅಭ್ಯರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದಿನ ದಿನವೇ ಜಿಲ್ಲಾ ಕೇಂದ್ರ ತಲುಪಬೇಕಾದ ಪರಿಸ್ಥಿತಿ ಎದುರಾಗಿದ್ದು, ಇದು ಮಹಿಳಾ ಅಭ್ಯರ್ಥಿಗಳಿಗೆ ತೊಂದರೆ ಆಗಲಿದೆ. ಸರ್ಕಾರ ಕೂಡಲೇ ಪರೀಕ್ಷಾ ದಿನಾಂಕವನ್ನು ಬದಲಿಸಬೇಕು, ಪರೀಕ್ಷಾ ಕೇಂದ್ರದ ಗೊಂದಲಗಳನ್ನು ಸರಿಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
KPSC ಅಭ್ಯರ್ಥಿಗಳು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. KPSC ಪರೀಕ್ಷಾ ವೇಳಾಪಟ್ಟಿ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆ ಇದಾಗಿದ್ದು, ಆಗಸ್ಟ್ 27ರ ಮಂಗಳವಾರ ಕೆಲಸದ ದಿನ KPSC ಪರೀಕ್ಷೆಯನ್ನ ನಿಗದಿಪಡಿಸಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳು ಫುಲ್ ಕೆಂಡಾಮಂಡಲವಾಗಿದ್ದಾರೆ. ಕೆಲಸದ ದಿನವೇ ಪರೀಕ್ಷೆ ಇಟ್ಟಿದ್ದರಿಂದ ಅಭ್ಯರ್ಥಿಗಳಿಗೆ ತುಂಬಾನೇ ತೊಂದರೆಯಾಗುತ್ತಿದೆ. ಪರೀಕ್ಷಾ ಕೇಂದ್ರಗಳು ಸಹ ಬೇರೆ ಬೇರೆ ಜಿಲ್ಲೆಗಳಲ್ಲಿವೆ. ಬೇರೆ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರ ಸ್ಥಾಪನೆಗೂ ವಿರೋಧ ವ್ಯಕ್ತವಾಗುತ್ತಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಾಮಾನ್ಯವಾಗಿ ಭಾನುವಾರ ಇಡಲಾಗುತ್ತದೆ. ಆದರೆ ವೀಕ್ ಡೇಸ್ನಲ್ಲಿ ಪರೀಕ್ಷೆ ಇಟ್ಟಿರುವುದರಿಂದ ಅಭ್ಯರ್ಥಿಗಳಿಗೆ ತುಂಬಾನೇ ತೊಂದರೆಯಾಗುತ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳು ಫುಲ್ ಗರಂ ಆಗಿದ್ದಾರೆ. ಈ ಮೊದಲು ಆಗಸ್ಟ್ 25ರ ಭಾನುವಾರ ನಿಗದಿಗೊಳಿಸಲಾಗಿತ್ತು. ಅಂದು ಬ್ಯಾಂಕಿಂಗ್ ಪರೀಕ್ಷೆಗಳಿರುವುದರಿಂದ ಪರೀಕ್ಷೆಗೆ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ. ಮುಖ್ಯಮಂತ್ರಿ ಕೂಡ ಪರೀಕ್ಷೆ ಮುಂದೂಡುವ ಬಗ್ಗೆ ತಿಳಿಸಿದ್ರು. ಆದರೆ ಹಠಕ್ಕೆ ಬಿದ್ದಂತೆ KPSC ಪರೀಕ್ಷೆ 2 ದಿನ ಮಾತ್ರ ಮುಂದೂಡಲಾಗಿದೆ. ದೂರದ ಜಿಲ್ಲೆಗಳಲ್ಲಿ ಪರೀಕ್ಷಾ ಕೇಂದ್ರವನ್ನ ಸ್ಥಾಪಿಸಿದ್ದು ಅಭ್ಯರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದಿನ ದಿನವೇ ಜಿಲ್ಲಾ ಕೇಂದ್ರ ತಲುಪಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಇದು ಮಹಿಳಾ ಅಭ್ಯರ್ಥಿಗಳಿಗೆ ತೊಂದರೆ ಆಗಲಿದೆ. ಸರ್ಕಾರ ಕೂಡಲೇ ಪರೀಕ್ಷಾ ದಿನಾಂಕವನ್ನ ಬದಲಿಸಲೇಬೇಕು, ಪರೀಕ್ಷಾ ಕೇಂದ್ರದ ಗೊಂದಲಗಳನ್ನು ಸರಿಪಡಿಸಬೇಕು ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು 3 ವರ್ಷಗಳಿಂದ KAS ಪರೀಕ್ಷೆಗಾಗಿ ತಯಾರಿ ಮಾಡಿರುತ್ತೇನೆ ಮತ್ತು ನನಗೆ KAS ಪರೀಕ್ಷೆ ಬರೆಯಲು ಇದೇ ಕೊನೆಯ ಅವಕಾಶವಾಗಿರುತ್ತದೆ. ಕಾರಣ ಏಜ್ ಬಾರ್. KPSC ಅವರು ಇದೇ ತಿಂಗಳು ಅಂದರೆ ಆಗಸ್ಟ್ 27ರಂದು KAS prelims ಪರೀಕ್ಷೆಯನ್ನು ನಿಗದಿ ಮಾಡಿರುತ್ತಾರೆ. ಅಂದು ಮಂಗಳವಾರ ಆಗಿರುವ ಕಾರಣ ಖಾಸಗಿ ಉದ್ಯೋಗಿಗಳಿಗೆ ರಜೆ ಸಿಗಲು ಬಹಳ ಕಷ್ಟ ಸಾಧ್ಯವಾಗಿರುತ್ತದೆ ಮತ್ತು ನನ್ನಂತೆ ಅನೇಕ ಖಾಸಗಿ ಉದ್ಯೋಗಿಗಳಿಗೆ ಅನಾನುಕೂಲಕರವಾದ ಪರಿಸ್ಥಿತಿ ನಿರ್ಮಾಣವಾಗಿರುತ್ತದೆ. ಆದ ಕಾರಣ ತಮ್ಮ ಮೂಲಕ KPSC ಅವರಿಗೆ ವಿನಂತಿ ಮಾಡುವುದೇನೆಂದರೆ, KAS prelims ಪರೀಕ್ಷೆಯನ್ನು ಭಾನುವಾರದಂದು ನಿಗದಿ ಮಾಡಿದರೆ ಎಲ್ಲ ಖಾಸಗಿ ಉದ್ಯೋಗಿಗಳಿಗೂ ಅನುಕೂಲಕರವಾಗುತ್ತದೆ ಮತ್ತು ಸರಿಸಮಾನವಾದ ಅವಕಾಶ ದೊರಕಿಸಿಕೊಟ್ಟಂತಾಗುತ್ತದೆ ಎಂಬುದು.
KAS prelims ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಬೇಕಂತ ಕೇಳ್ಕೊತಿದ್ದೀನಿ. ಏಕೆಂದರೆ ನಾವು 4-5 ವರ್ಷ ಆದಮೇಲೆ ನೋಟಿಫಿಕೇಷನ್ ಆಗಿದೆ, ಕಷ್ಟಪಟ್ಟು ಓದಿದ್ದೀವಿ. ನಾವು ಗ್ರಾಮೀಣ ಭಾಗದ ವಿದ್ಯಾರ್ಥಿ ಆಗಿರೋದ್ರಿಂದ ನಮಗೆ ಅನ್ಯಾಯ ಆಗ್ತಿದೆ. ಪ್ರಶ್ನೆ ಪತ್ರಿಕೆ ರೂಲ್ಸ್ ಪ್ರಕಾರ ಒಂದು ವಾರ ಮುಂಚೆನೇ ಪ್ರಿಂಟ್ ಮಾಡಬೇಕಿತ್ತು, ಬಟ್ ಇವರು ಒಂದು ತಿಂಗಳು ಮುಂಚೆನೇ ಪ್ರಿಂಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಕಷ್ಟಪಟ್ಟು ಓದಿರುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇದರಿಂದ ತುಂಬಾ ಅನ್ಯಾಯ ಆಗ್ತಿದೆ. ಅದೇ ರೀತಿ ಪರೀಕ್ಷಾ ದಿನಾಂಕವನ್ನು ಆಗಸ್ಟ್ 27ರಂದು ನಿಗದಿ ಮಾಡಿದ್ದಾರೆ. ಅದು ವರ್ಕಿಂಗ್ ಡೇನಲ್ಲಿ ನಾವು ರಜಾ ಹಾಕಿ ಬೇರೆ ಸೆಂಟರ್ಗೆ, ಔಟ್ ಆಫ್ ಡಿಸ್ಟಿಕ್ಗಳಿಗೆ ಹೋಗಬೇಕಾಗಿರುತ್ತೆ. ನಮಗೆ ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡಿರೋದ್ರಿಂದ ರಜಾ ಕೊಡೋದೇ ಕಷ್ಟ. ಅದರಲ್ಲಿ 2 ದಿನ 3 ದಿನ ರಜಾ ಹಾಕಿ ಹೋಗಬೇಕಾಗುತ್ತೆ. ಇದರಿಂದ ನಮಗೆ ತುಂಬಾ ಆರ್ಥಿಕ ಹೊರೆ ಆಗ್ತಿದೆ. 27ರಂದು UGC ನೆಟ್ಗೂ ಎಕ್ಸಾಮು ಕೂಡ ಇದೆ, ಶಿಕ್ಷಕರ ಕೌನ್ಸಿಲಿಂಗು ಕೂಡ ಇದೆ. ಸೊ ಇದು 4-5 ವರ್ಷಗಳ ಆದಮೇಲೆ ಕಾಲ್ಫಾರ್ಮ್ ಆಗಿರೋದ್ರಿಂದ ನಮಗೆ ಇನ್ನೂ ಕೂಡ ಸಮಯ.